ನಲ್ಲಿ ಖಾಸಗಿ ಬಸ್ಗಳ ದರ್ಬಾರು ಯಾವ ಲೆವೆಲ್ಗೆ ಇದೆ ಅಂತ ಹೇಳಿದ್ರೆ ಸಾರ್ವಜನಿಕರು ಓಡಾಡೋದಕ್ಕೆ ಕಷ್ಟಪಡುವಂಥ ಪರಿಸ್ಥಿತಿಗೆ ಬಂದೊದಗಿದೆ. ಅರವತ್ತು ಮೀಟರ್ ಸಿಕ್ಸ್ಟಿ ಫೀಟ್ ರಸ್ತೆ ಏನಿದೆ, ಸಿಕ್ಸ್ಟಿ ಫೀಟ್ ಅರವತ್ತು ಅಡಿ ರಸ್ತೆಯನ್ನು ಕಂಪ್ಲೀಟ್ ಆಗಿ ಮೂವತ್ತು ಅಡಿ ಇವರೇ ಅಕ್ವೈರ್ ಮಾಡ್ಕೊಂಡಿರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀವಿ, ಇಲ್ಲಿಂದ ಅಲ್ಲಿವರೆಗೆ ಬಸ್ಗಳು ನಿಂತಿರುವಂಥದ್ದು. ನಾನು ಹೀಗೆ ನಮ್ಮ ಕ್ಯಾಮ್ರಾಮನ್ ಲೋಕೇಶ್ ಇದನ್ನು ತೋರಿಸ್ತಾರೆ. ಇಲ್ಲಿಂದ ಎಲ್ಲಿವರೆಗೆ ಬಸ್ಗಳು ನಿಂತಿದ್ದಾವೆ ನೋಡಿ. ಇದು ನೋ ಪಾರ್ಕಿಂಗ್, ಅರ್ಧ ರಸ್ತೆ ಕಂಪ್ಲೀಟ್ ಆಗಿ ಈ ಒಂದು ಖಾಸಗಿ ಬಸ್ಗಳು ನಿಂತಿರುವಂಥದ್ದು. ಇಲ್ಲಿ ನಾನು ಕಂಪ್ಲೀಟ್ ಆಗಿ ಹೆಸರನ್ನ ಹೇಳ್ತಾ ಹೋಗ್ತೀನಿ. ಎಸ್ ಆರ್ ಜೆ ಆಗಿರಬಹುದು, ಆ ಕಡೆಯಲ್ಲಿ ನಾಗಶ್ರೀ ಇದೆ, ಎಲ್ಲ ಕಡೆ ಎರಡೂ ಕಡೆಯಲ್ಲಿ ನೋಡಿ. ಎರಡೂ ಕಡೆ ನಾನೀಗ ನಿಮಗೆ ಎರಡೂ ಕಡೆ ಬಸ್ ಹೇಗೆ ನಿಂತಿದ್ದಾವೆ ಅಂತೇಳಿ ತೋರಿಸ್ತೇನೆ. ಈ ಭಾಗದಲ್ಲಿ ಮತ್ತು ಆ ಭಾಗ ಎರಡೂ ಕಡೆಯಲ್ಲೂ ಕೂಡ ಬಸ್ಗಳು ಕಂಪ್ಲೀಟ್ ಆಗಿ ಈ ಒಂದು ರಸ್ತೆಯನ್ನು ಆವರಿಸಿಕೊಂಡಿರುವಂಥದ್ದು. ಇದನ್ನು ನಾನು ಕ್ವಶನ್ ಮಾಡ್ತಾ ಇದ್ದೀನಿ. ಡಿ ಸಿ ಪಿ ಪಶ್ಚಿಮ ವಿಭಾಗದ ಸಂಚಾರಿ ಡಿ ಸಿ ಪಿ ಆಗಿರುವಂತಹ ಅನಿತಾ ಹದ್ದಣ್ಣನವರೇ, ಬೆಳಿಗ್ಗೆ ನೀವು ರಿಯಾಕ್ಟ್ ಮಾಡ್ತೀರಿ, ಯಾವುದೇ ರೀತಿಯಾಗಿ ಬಸ್ಗಳು ಇಲ್ಲಿ ನಿಲ್ಲೋದಿಲ್ಲ, ಅದು ನೋ ಪಾರ್ಕಿಂಗಲ್ಲಿ ಯಾವ ಬಸ್ಗಳು ನಿಲ್ಲೋದಿಲ್ಲ, ನಮ್ಮವರು ಅಲರ್ಟ್ ಆಗಿದ್ದಾರೆ, ನೀವು ಬಂದರೆ, ನೀವು ಲೊಕೇಶನಿಗೆ ಬಂದರೆ ನಾನು ಕೂಡ ಲೊಕೇಶನಿಗೆ ಬರ್ತೀನಿ, ಯಾವ ಲೊಕೇಶನ್ ಹೇಳಿ ಅಂತ ಹೇಳಿದ್ರಿ. ಮೇಡಮ್, ನಾನು ಹೇಳ್ತಾ ಇದ್ದೀನಿ, ಇದು ಓಕ್ಲಿಪುರಂ ಸಿಗ್ನಲ್ನಿಂದ ಮೆಜೆಸ್ಟಿಕ್ ಕಡೆಗೆ ಹೋಗ್ತಕ್ಕಂತಹ ಈ ಒಂದು ರಸ್ತೆಯಲ್ಲಿ ಎರಡೂ ಕಡೆಯಲ್ಲಿ ಎಷ್ಟು ಬಸ್ ನಿಂತಿದ್ದಾವೆ, ಯಾವ ಗಾಡಿ ಯಾವ ನಂಬರ್ ಬೇಕು ನಿಮಗೆ ಹೇಳಿ, ನಾನು ಈಗಲೇ ಕೊಡ್ತೀನಿ. ಇಲ್ಲಿ ನಿಂತಿರುವಂತಹ Skyline bus N L zero one B twenty six forty nine ನಂಬರ್ನ ಸ್ಕೈಲೈನ್ ಬಸ್ ಇದು. ಇಲ್ಲೇ ನೋ ಪಾರ್ಕಿಂಗ್ನಲ್ಲಿ ನಿಂತಿರುವಂತಹ ಬಸ್ ಇದು. ಈ ಹಿಂಬ ಹಿಂಭಾಗದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ಎಸ್ ಆರ್ ಜೆ ಕಂಪನಿಯ ಬಸ್ ಇದು. K A fifty one B thirty one thirty six ನಂಬರ್ನ ಈ ಬಸ್ಸು ಇಲ್ಲಿದೆ. ಇದೇ ರೀತಿಯಾಗಿ ಎಷ್ಟು ಬಸ್ ಬೇಕು, ಎಷ್ಟು ನಂಬರ್ನ ಎಷ್ಟು ಗಾಡಿಗಳು ಬೇಕು ನಿಮಗೆ ಸಾಕ್ಷಿ ಸಮೇತವಾಗಿ ಈ ಲೊಕೇಶನ್ನಲ್ಲಿ, ಏನು ಓಕ್ಲಿಪುರಂನಿಂದ ಮೆಜೆಸ್ಟಿಕ್ ಕಡೆ ಹೋಗುವಂಥ ರಸ್ತೆಯ ಈ ಲೊಕೇಶನ್ನಲ್ಲಿ ನಾನಿದ್ದೀನಿ. ಅನಿತಾ ಹದ್ದಣ್ಣನವರೇ, ಡಿ ಸಿ ಪಿ ಪಶ್ಚಿಮ ವಿಭಾಗದ ಸಂಚಾರಿ ಡಿ ಸಿ ಪಿ ಆಗಿರ್ತಕ್ಕಂಥ ಅನಿತಾ ಮೇಡಮ್ ಅವರೇ, ದಯವಿಟ್ಟು ನೀವು ಈ ಲೊಕೇಶನ್ಗೆ ಬನ್ನಿ. ಅಷ್ಟೊತ್ತವರೆಗೂ ಕೂಡ ನಾವಿಲ್ಲಿ ಲೈವ್ ಕವರೇಜನ್ನು ಕೊಡ್ತಾ ಇರ್ತೀನಿ. ಸೊ ಈ ನಂಬರ್ನಲ್ಲಿ ಗಾಡಿ ನೋಡ್ತಾ ಇದ್ದೀನಿ, ನಾಗಶ್ರೀ ಈ ಬಸ್ನ number K A fifty one C thirty six forty two ನಂಬರ್ನ ಈ ಗಾಡಿ ಇಲ್ಲಿದೆ. ಸೊ ಇನ್ನೂ ಬೇಕಾದರೆ ಹಿಂಭಾಗದಲ್ಲೂ ಕೂಡ ನಿಮಗೆ ಬಸ್ಗಳು ಬೇಕಾದರೆ ತೋರಿಸ್ತೀನಿ. ನಾವು ನೋಡ್ತಾ ಇದ್ದೀವಿ, ಇಲ್ಲಿಂದ ಅಲ್ಲಿವರೆಗಿದೆ. ಎಷ್ಟಂತ ನಿಮಗೆ ಸಾಕ್ಷಿಯನ್ನು ಕೊಡಬೇಕಾಗತ್ತೆ. ನಾವು ಬೆಳಿಗ್ಗೆ ನೀವೇ ಹೇಳಿದ್ದೀರಾ ಯಾವುದೇ ಬಸ್ಗಳು ನೋ ಪಾರ್ಕಿಂಗ್ನಲ್ಲಿ ನಿಲ್ತಾ ಇಲ್ಲ, ನಮ್ಮ ಪೊಲೀಸರು ಎಲ್ಲರನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ ಅಂತೇಳಿ. ಇಲ್ಲಿ ಅಮೃತ ಹೆಸರಿನ ಬಸ್ ಇದು, K A fifty one B thirty four fifty fifty three ನಂಬರ್ನ ಈ ಒಂದು ಅಮೃತ ಹೆಸರಿನ ಬಸ್ ಇದೆ. ಅಗೈನ್ ನಾಗಶ್ರೀ ಬಸ್ ಆ ಕಡೆ ನಿಂತಿರುವಂಥದ್ದು, K A fifty one D one seven one two bus number. ಯಾಕೆ ಹೇಳ್ತಿದ್ದೀನಿ ಅಂದರೆ, ಬೆಳಿಗ್ಗೆ ನೀವು ಹೇಳಿದ್ದೀರಾ ಸಾಕ್ಷಿ ಸಮೇತವಾಗಿ ನೀವು ಕೊಡಿ ಅಂತೇಳಿ, ನಾವು ಸಾಕ್ಷಿ ಸಮೇತವಾಗಿ ನಿಮಗೆ ತೋರಿಸ್ತಾ ಇರುವಂಥದ್ದು ಇದು. ಎಲ್ಲ ಬಸ್ಸುಗಳು ಸಾಲು ಸಾಲಾಗಿ ಅಲ್ಲಿವರೆಗೆ ನಿಂತಿರುವಂಥದ್ದು. ಖಾಲಿ ಒಂದು ಬಸ್ ಆ ಕಡೆಯಿಂದ ಓಡಾಡ್ಬೋದು, ಸಪ್ರೇಟಾಗಿ ಅದ್ರ ಪಕ್ಕದಲ್ಲಿ ಒಂದು ಕಾರ್ ಬಂದರೂ ಕೂಡ ಹೋಗೋದಕ್ಕಾಗಲ್ಲ, ಬೈಕ್ ಬಂದರೂ ಹೋಗೋದಕ್ಕಾಗಲ್ಲ. ಅಷ್ಟು ಇಕ್ಕಟ್ಟಾಗಿ ಈ ಬಸ್ಗಳನ್ನು ಅರ್ಧ ರೋಡಿಗೆ ನಿಲ್ಲಿಸಿರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಮೇಡಮ್, ದಯವಿಟ್ಟು ಹೇಳ್ತಾ ಇದ್ದೀವಿ, ಸಾಕ್ಷಿ ಸಮೇತವಾಗಿ ನೀವು ವಿತ್ ಲೊಕೇಶನ್ ನನಗೆ ಹೇಳಿ, ನಾನು ಅಲ್ಲಿಗೆ ಬರ್ತೀನಿ ಅಂತೇಳಿ ಬೆಳಿಗ್ಗೆ ನೀವು ಹೇಳಿದ್ರಿ. ಸೊ ಹಾಗಾಗಿ ಇದನ್ನು ಹೇಳ್ತಾ ಇರುವಂಥದ್ದು. ಶ್ರೀ ಗುರು ಸಾಯಿ ಟ್ರಾವೆಲ್ಸ್ ಇದು, K fifty one B zero eight thirty six ನಂಬರ್ನ ಈ ಬಸ್ಸು ಇಲ್ಲಿ ನಿಂತ್ಕೊಂಡಿರುವಂಥದ್ದು, ಇದು ನೋ ಪಾರ್ಕಿಂಗ್ ಪ್ಲೇಸ್, ಕಂಪ್ಲೀಟ್ಲಿ ಅರ್ಧ ರಸ್ತೆಯಲ್ಲಿ ನಿಂತಿರುವಂತಹ ಈ ಬಸ್ಸನ್ನು ನೀವು ನೋಡ್ತಾ ಇದ್ದೀವಿ. ನಾನೀಗ ಪ್ಯಾನ್ ಮಾಡಿ ಮತ್ತೆ ಹಿಂಭಾಗಕ್ಕೆ ತೋರಿಸ್ತೀನಿ. ನಾವು ಅಲ್ಲಿ ಏನು ಅಂಡರ್ ಪಾಸ್ ಇದೆ ಅಲ್ಲಿವರೆಗೂ ಕೂಡ ಲಾಂಗ್ ವ್ಯೂ. ಎಷ್ಟು ಬಸ್ ಬೇಕು, ಎಷ್ಟು ಸಾಕ್ಷಿ ಬೇಕು ನಿಮಗೆ, ಯಾವ ಬಸ್ಗಳು ನಿಲ್ಲಲ್ಲ ಅಂತ ಹೇಳಿದವರು. ಮೇಡಮ್, ದಯವಿಟ್ಟು ಇದ್ರ ಬಗ್ಗೆ ಗಮನವನ್ನು ಹರಿಸ್ಬೇಕು ನೀವು. ಆದಷ್ಟು ಬೇಗ ಈ ಸ್ಪಾಟ್ಗೆ ಬರಬೇಕು ನೀವು. ಆದಷ್ಟು ಬೇಗ ಸ್ಪಾಟ್ಗೆ ಬಂದು ಕಣ್ಣಾರೆ ನೀವು ಇಲ್ಲಿ ನಿಂತಿರ್ತಕ್ಕಂಥ ನೋ ಪಾರ್ಕಿಂಗ್ನಲ್ಲಿ ನಿಂತಿರ್ತಕ್ಕಂಥ ವೆಹಿಕಲ್ಸ್ಗಳನ್ನು ನೀವೇ ನೋಡಿ, ಗೊತ್ತಾಗುತ್ತೆ ಇಲ್ಲಿಯ ವಾತಾವರಣ.